Friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಪೂಜಾಗೆ ಗಂಡನ ಕಡೆಯವರು ನೋಡೋದಕ್ಕೆ ಮನೆಗೆ ಬರ್ತಾ ಇರ್ತಾರೆ. ಅದಕ್ಕೆ ಸುನಂದ ಅವರು ಹೋಗಿ ನಾನು ಕೇಸರಿ ಬಾತ್ ಮಾಡ್ಕೊ ಮಾಡಿ ರೆಡಿ ಮಾಡ್ತೀನಿ, ನೀನು ನಿಮ್ಮ ಅತ್ತೆ ಮಾವನಿಗೆ ಹೋಗಿ ಕಾಫಿ ಟೀ ಏನಾದರೂ ಬೇಕಾ ಕೇಳಿಬಿಟ್ಟು ಮಾಡಿಕೊಟ್ಟು ಬಾ ಅಂತ ಹೇಳಿ ಸುನಂದ ಅವರು ಭಾಗ್ಯನಿಗೆ ಹೇಳ್ತಾರೆ. ಆಗ ಭಾಗ್ಯ ಅವರು ನೀನೇನು ಅಡುಗೆನ ಮಾಡೋದು ಬೇಕಾಗಿಲ್ಲ ಅಮ್ಮ ಅಂತ ಹೇಳಿ ಹೇಳ್ತಿರ್ತಾರೆ. ಆಗ ಅದನ್ನು ಕೇಳಿ ಸುನಂದ ಅವರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ, ಯಾಕೆ ಈ ರೀತಿ ಭಾಗ್ಯ ಹೇಳ್ತಿದ್ದಾಳೆ ಅಂತ. ಆಗ ಮನೆಯವರೆಲ್ರಿಗೂ ಕೂಡ ಶಾಕ್ ಆಗುತ್ತೆ. ಆಗ ಏನು ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಕೇಳಿದಾಗ ಅವಳ ಮದುವೆಗೆ ಅವಳೇ ಸ್ವೀಟ್ನ ಮಾಡ್ತಾಳೆ, ಅವಳೇ ಕೇಸರಿ ಬಾತ್ನ ಮಾಡ್ತಾಳೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಭಾಗ್ಯ ಅವ್ರ ಮಾತು ಕೇಳಿ ಸುನಂದ ಅವರಿಗಂತೂ ತುಂಬಾ ಕೋಪ ಬರ್ತಿರುತ್ತೆ. ಅವಳಿಗೆ ಮಾಡೋದಕ್ಕೆ ಬರಲ್ಲ, ಅವಳು ಹೇಗೆ ಮಾಡ್ತಾಳೆ ಅಂತ ಹೇಳಿ ಬೈತಾ ಇರ್ತಾರೆ. ಹಾಗೆ ಈ ಕಡೆ ಕುಸುಮ ಅವರು ಕೂಡ ಕೇಳಿಸ್ಕೊಂಡು ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೌದು, ಅವಳಿಗೆ ಬರೋದಿಲ್ಲ, ಅವಳು ಹೇಗೆ ಮಾಡ್ತಾಳೆ ಅಂತ ಹೇಳಿ ಬೈತಾ ಇರ್ತಾರೆ. ಹಾಗೆ ಆ ಮಾತನ್ನು ಸುಂದ್ರಿ ಅವ್ರು ಕೇಳಿಸ್ಕೊಂಡು ಅವರು ಕೂಡ ನಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಳು ಮಾಡ್ತಾಳ ಅವಳು ಮಾಡ್ತಾಳ ಅಂತ ಹೇಳಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಕೊನೆಗೆ ಇಬ್ಬರು ಎಲ್ಲರೂ ಕೂಡ ಮಾತಾಡಿದ್ದನ್ನು ಕೇಳಿಸ್ಕೊಂಡು ಹಾಗೆ ಸುಮ್ಮನೆ ನಿಂತುಬಿಟ್ಟಿರ್ತಾರೆ. ಅಲ್ಲಿಗೆ ಪೂಜಾ ಅವರು ಸುಮ್ಮನೆ ನಿಂತಿರ್ತಾರೆ. ಆಗ ಪೂಜಾ ಅವರು ಹಾಗೆ ನಿಂತಿರೋದನ್ನು ನೋಡಿಬಿಟ್ಟು ಭಾಗ್ಯ ಅವರು ಏನೇ ಹೇಳಿದ ಅರ್ಥ ಆಗಲಿಲ್ವಾ, ನೀನೇ ಮಾಡಬೇಕು, ಯಾಕೆ ಈಗ ನಿಂತಿದ್ಯಾ ಅಂತ ಹೇಳಿ ಪೂಜಾ ಅವರನ್ನು ಅಡುಗೆ ಮನೆಗೆ ಕರ್ಕೊಂಡು ಎಳ್ಕೊಂಡು ಹೋಗ್ಬಿಡ್ತಾರೆ. ಆಗ ಪೂಜಾ ಅವರಿಗೆ ಮಾಡು ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಅಕ್ಕ ನನಗೆ ಮಾಡೋದಕ್ಕೆ ಬರಲ್ಲ ಅಂತ ಹೇಳಿದಾಗ, ಇಲ್ಲ ಪರವಾಗಿಲ್ಲ, ನೀನು ಹೇಗೆ ಮಾಡ್ತೀಯ ಮಾಡು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಮಾಡೋದಕ್ಕೆ ಶುರು ಮಾಡ್ತಾರೆ ಪೂಜಾ ಅವರು. ಅದನ್ನು ನೋಡಿ ಸುಂದ್ರಿ ಅವರು ರೇಗಿಸ್ತಾ ಇರ್ತಾರೆ. ಹಾಗೆ ಏನು ಮಾಡಿದ್ಯಾ, ಏನೋ ಮನೇನ ಏನು ಕಾಂಕ್ರೀಟ್ ಮಾಡು ಅಂದರೆ ಎಲ್ಲನೂ ಸೀದ್ಸಿಟ್ಟಿದೆಯಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದನ್ನು ಭಾಗ್ಯ ಅವ್ರು ಬಂದುಬಿಟ್ಟು ನೋಡಿ, ಹೋಗಲಿ ಪರವಾಗಿಲ್ಲ ಬಿಡು, ಹೋಗಿ ರೆಡಿ ಆಗು ಅಂತ ಹೇಳಿ ಕಳಿಸ್ತಾರೆ. ರೆಡಿಯಾಗಿ ಅವರು ಬರಬೇಕಾದ್ರೆ ಬಂದ ಮೇಲೆ ಒಂದು ನಾನು ನಿನ್ನ ಹತ್ರ ಪ್ರಶ್ನೆ ಕೇಳಬೇಕು, ಆನ್ಸರ್ ಮಾಡ್ತೀಯಾ ಅಂತ ಹೇಳಿ ಕೇಳ್ತಾರೆ. ಆಗ ಸರಿ ಆಯಿತು ಅಕ್ಕ ಕೇಳು ಅಂತ ಹೇಳಿ ಪೂಜಾ ಅವ್ರು ಹೇಳ್ತಾ ಹೇಳಿದಾಗ ಸರಿ ಆಯಿತು ಹೇಳು ಕೇಳ್ತೀನಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ನಿನಗೆ ಹುಡುಗ ಯಾಕೆ ಇಷ್ಟ ಆದ ಅಂತ ಕೇಳಿದಾಗ ಅವನು ಅವನು ನೋಡೋಕ್ಕೆ ಚೆನ್ನಾಗಿದ್ದಾನೆ, ಅವನಿಗೆ ಆಸ್ತಿ ಇದೆ, ಕಾರಿದೆ, ಸಂಪಾದನೆ ಮಾಡ್ತಾನೆ ಅಂತ ಹೇಳಿ ಹೇಳ್ತಾರೆ ಪೂಜಾ ಅವರು. ಅದನ್ನು ಕೇಳಿ ಭಾಗ್ಯ ಅವರು ಆ ಸಂಬಂಧ ಬೇಡವೇ ಬೇಡ ಅಂತ ಹೇಳಿ cancel ಮಾಡಿಬಿಡ್ತಾರೆ. ಯಾಕೆ ಸುನಂದ ಅವರಿಗೆ ಕೋಪ ಬಂದುಬಿಟ್ಟು, ಏನು ಆ ಹುಡುಗ ನೋಡೋದಕ್ಕೆ ಚೆನ್ನಾಗಿಲ್ವಾ, ಎಷ್ಟು ಒಳ್ಳೆ ಸಂಬಂಧ ಯಾಕೆ cancel ಮಾಡಿದೆ ಅಂತ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸುನಂದ ಅವರಿಗೆ ಭಾಗ್ಯ ಅವ್ರು ಹೇಳ್ತಾರೆ, ಅಮ್ಮ ನಂತರ ಅವಳ ಜೀವನನೂ ಕೂಡ ಹಾಳಾಗಬಾರ್ದು, ಹುಡುಗ ಬರೀ ಚೆನ್ನಾಗಿದ್ದರೆ ಸಾಕಾಗಲ್ಲ, ಅವಳನ್ನು ಚೆನ್ನಾಗಿ ನೋಡ್ಕೋಬೇಕು, ಹಾಗೆ ಇಬ್ಬರು ಕೂಡ ಹೊಂದಾಣಿಕೆಯಿಂದ ಬಾಳಬೇಕು ಅಂತ ಹೇಳಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಕೂಡ ಶಾಕ್ ಆಗಿಬಿಡುತ್ತೆ. ಆಗ ತನ್ಮಯಿ ಕೂಡ ಅಲ್ಲೇ ಇರ್ತಾಳೆ, ತನ್ವಿ ತನ್ವಿ ಕೂಡ ಅಲ್ಲೇ ಇರ್ತಾಳೆ. ಎಲ್ರಿಗೂ ಕೂಡ ಕೇಳಿ ಶಾಕ್ ಆಗಿಬಿಡುತ್ತೆ. ಸರಿ, ಸುನಂದ ಕುಸುಮ ಅವರಿಗೆ ನನ್ನ ಮಗಳು ಹೇಳ್ತಿರೋ ಮಾತು ಕರೆಕ್ಟಾಗೇ ಇದೆ ಅಂತ ಅನಿಸುತ್ತೆ. ಆಗ ಇಬ್ಬರು ಕೂಡ ಇಬ್ಬರು ಇಬ್ಬರು ಕೂಡ ಅವಳು ಹೇಳಿರೋ ಮಾತನ್ನು ಸರಿಯಾಗಿದೆ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಹಾಗೆ ಇವತ್ತು ಹಿಂದಿನ ಸಂಚಿಕೆಯಲ್ಲಿ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.